ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಗೃಹಲಕ್ಷ್ಮಿ ಹಣಕ್ಕಾಗಿ ಯಾರೆಲ್ಲರೂ ಕಾಯ್ತಾ ಇದ್ರೋ ಅವರಿಗೆಲ್ರಿಗೂ ಕೂಡ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಇದು ಎಲ್ರಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. 2000 ಹಣ ಅಲ್ಲ, ಇದ್ರ ಬದಲು 4000 ಹಣ ಒಟ್ಟಿಗೆ ಜಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹಾಗಿದ್ರೆ ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲೇ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಬನ್ನಿ. ಹಾಗಿದ್ರೆ ಗೃಹಲಕ್ಷ್ಮಿ ಹಣ ಯಾವ್ದ್ಯಾವುದಕ್ಕೆ ಮಹಿಳೆಯರು ಉಪಯೋಗಿಸ್ಕೊತಿದ್ದಾರೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಈಗ ಗೃಹಲಕ್ಷ್ಮಿಯ ಹಣ 18ನೇ ಕಂತು, 19ನೇ ಕಂತು ಸಾಕಷ್ಟು ಜನಗಳಿಗೆ ಬಿಡುಗಡೆ ಆಗಿರಲಿಲ್ಲ. ಇದ್ರ ಬಗ್ಗೆನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಅದು ಏನಪ್ಪ ಅಂತಂದರೆ, ಈಗಾಗಲೇ 19ನೇ ಕಂತಿನ ಹಣನೂ ನಾವು ಬಿಡುಗಡೆ ಮಾಡಿಬಿಟ್ಟಿದ್ದೀವಿ, 18ನೇ ಕಂತಿನ ಹಣನೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಮಾಧ್ಯಮದವರು ಪ್ರಶ್ನೆನ ಮಾಡಿದ್ದಾರೆ. ಆವಾಗ ಈ ರೀತಿ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವ್ರಿಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಾವು 18, 19ನೇ ಕಂತಿನ ಹಣನ ನಾವು ಯಾವುದೇ ಕಂತಿನ ಹಣನೂ ಕೂಡ ಬಾಕಿ ಇಟ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಈಗ ಫೆಬ್ರವರಿ ಇಯರ್ ಎಂಡ್ ಆಗಿರೋದ್ರಿಂದ ನಾವು ಆ ಹಣದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಅದನ್ನು ಕೂಡ ಹೊಂದಿಸ್ಕೊಡ್ತೀವಿ. ಆಲ್ರೆಡಿ ನಾವು ಏಪ್ರಿಲ್ ತಿಂಗಳ ಹಣ ಮತ್ತು ಮೇ ತಿಂಗಳ ಹಣನ ಬಿಲ್ಲಿಂಗ್ಗೆ ಕಳಿಸ್ಬಿಟ್ಟಿದ್ದೀವಿ. 20, 21ನೇ ಕಂತಿನ ಹಣನ ನಾವು ಆಲ್ರೆಡಿ ಬಿಲ್ಲಿಂಗ್ಗೆ ಕಳಿಸ್ಬಿಟ್ಟಿದ್ದೀವಿ. ಇನ್ನೇನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು ತಲುಪಿದ ತಕ್ಷಣ ಎಲ್ರಿಗೂ ಕೂಡ ಬಿಡುಗಡೆನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸಿಹಿ ಸುದ್ದಿಯನ್ನು ನೀಡ್ತಿದ್ದಾರೆ ಸ್ನೇಹಿತರೆ. ಇನ್ಯಾಕೆ ತಡ, ಬಿಡುಗಡೆ ಮಾಡಿದ ತಕ್ಷಣ ಬೇಗ ಹಣ ಬರುತ್ತೆ, ಬೇಗ ಬಿಡುಗಡೆ ಆಗಲಿ ಅಂತ ನಾವು ಕೂಡ ಕೇಳ್ಕೊತಾ ಇದ್ದೀವಿ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು 20, 21ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಮಾರ್ಚ್ ತಿಂಗಳ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ಅದು ಕೂಡ ಬರುತ್ತೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. 20, 21ನೇ ಕಂತಿನ ಹಣ ಒಟ್ಟಿಗೆ ಒಂದೇ ಬಾರಿಗೆ ಜಮೆ ಆಗೋದಿಲ್ಲ. ಈಗ 20, 21ನೇ ಕಂತಿನ ಹಣ ಒಟ್ಟಿಗೆ ಹಾಕ್ಬಿಡ್ತೀವಿ ಅಂದ ತಕ್ಷಣ ಒಟ್ಟಿಗೆನೇ ಹಾಕೋದಿಲ್ಲ. ಯಾರು ಕೂಡ ಜಾಸ್ತಿ ಕಮಿಟ್ಮೆಂಟ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನೇನು ಬಿಡು, 20, 21ನೇ ಕಂತಿನ ಹಣ ಒಟ್ಟಿಗೆ ಬರುತ್ತಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಕಮಿಟ್ಮೆಂಟ್ನ ಇಟ್ಕೊಬಿಡ್ತಾರೆ. 20ನೇ ಕಂತಿನ ಹಣ ಈ ವಾರ ಬಂದರೆ ಇನ್ನು 21ನೇ ಕಂತಿನ ಹಣ ಬರೋದಕ್ಕೆ ಇನ್ನೂ ಒಂದು ವಾರ ತಡವಾಗುತ್ತೆ. ಹಣ ಬಂದೇ ಬರುತ್ತೆ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಹಣ ಬಂದೇ ಬರುತ್ತೆ. ಆದರೆ ಒಟ್ಟಿಗೆ 4000 ಹಣನ ಹಾಕೋದಿಲ್ಲ. ಹಾಗೆ ಆಗಿದ್ರೆ 20, 21ನೇ ಕಂತಿನ ಹಣ ಯಾವಾಗ ಬರಬಹುದು ಅಂತ ಅಂದರೆ ಇನ್ನೊಂದು ವಾರದಲ್ಲಿ 20 ಮತ್ತು 21ನೇ ಕಂತಿನ ಹಣನ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವರ ಮುಂದೆ ಈ ರೀತಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಈಗ ನೋಡ್ತಿರಬಹುದು, ಹಿಂದೆ ಒಂದು ವಾರದಲ್ಲಿ ಇದೇ ರೀತಿ ಹೇಳಿದರು, ಇನ್ನೊಂದು ವಾರದಲ್ಲಿ ಹಣನ ನಾವು ಬಿಡುಗಡೆ ಮಾಡಿಬಿಡ್ತೀವಿ ಅಂತ ಹೇಳಿದರು. ಆದರೆ ಇನ್ನೂ ಕೂಡ ಹಣನ ಬಿಡುಗಡೆ ಮಾಡಿರಲಿಲ್ಲ. ಇನ್ನೂ ಹಣ ಬಿಡುಗಡೆ ಆಗಿಲ್ಲದೆ ಇರುವ ಕಾರಣ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ದಾರೆ, ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಅಂತ. ಅದಕ್ಕೋಸ್ಕರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲ, ಬಿಡುಗಡೆ ಆಗುತ್ತೆ, ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿಯ ಹಣ ಖಂಡಿತವಾಗಿಯೂ ನಾವು ಬಿಡುಗಡೆ ಮಾಡೇ ಮಾಡ್ತೀವಿ, ಬಿಲ್ಲಿಂಗ್ಗೆ ಕಳಿಸಿದ್ದೀವಿ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿರುವ ಎಲ್ಲ ಫಲಾನುಭವಿಗಳಿಗೂ ಕೂಡ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೋಡಬಹುದು, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣನ ಮಹಿಳೆಯರು ಯಾವ್ಯಾವುದಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಅಂದರೆ, ಎಷ್ಟೋ ಜನ ಗೃಹಲಕ್ಷ್ಮಿಯರು ಮಕ್ಕಳಿಗೆ ಬುಕ್ ಕೊಡ್ಸೋದಕ್ಕಾಗಿರ್ಬೋದು, ಪೆನ್ಸಿಲ್ನ ಕೊಡ್ಸೋದಕ್ಕಾಗಿರ್ಬೋದು, ಅದು ಇಲ್ಲ ಅಂತಂದರೆ ಬಾಡಿಗೆನ ಕಟ್ಟೋದಕ್ಕಾಗಿರ್ಬೋದು, ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ಸೋದಕ್ಕಾಗಿರ್ಬೋದು, ಮಕ್ಕಳ ಆಸೆನ ಈಡೇರ್ಸೋದಕ್ಕಾಗಿರ್ಬೋದು, ಅದು ಇಲ್ಲ ಅಂತಂದರೆ ಸ್ಕೂಲ್ ಫೀಸ್ನ ಕಟ್ಟೋದಕ್ಕಾಗಿರ್ಬೋದು, ಇಷ್ಟಕ್ಕೆಲ್ಲದಕ್ಕೂ ಕೂಡ ಗೃಹಲಕ್ಷ್ಮಿಯ ಹಣ ಉಪಯೋಗ ಆಗ್ತಿದೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಯಾರಿಗೆಲ್ರಿಗೂ ಒಳ್ಳೆಯದಾಗಿದೆ ಅವರೆಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೆಲ್ಲರೂ ಯಾವ್ಯಾವುದಕ್ಕೆ ಗೃಹಲಕ್ಷ್ಮಿ ಹಣನ ಉಪಯೋಗಿಸ್ಕೊತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ರಾಜ್ಯ ಸರ್ಕಾರಕ್ಕೆ ಈ ವಿಷಯನ ಮುಟ್ಟಿಸೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.